ಆದರ್ಶ ನಿವೃತ್ತ ಶಿಕ್ಷಕಿ ಶ್ರೀಮತಿ ಸಾವಿತ್ರಮ್ಮ ಶಂಕ್ರಪ್ಪ ನೇಕಾರ ಅವರ 75ನೇ ವರ್ಷದ ಜನ್ಮ ದಿನಾಚರಣೆ ಅಮೃತ ಮಹೋತ್ಸವ ಜೂನ್ 1ರಂದು ಲಕ್ಷ್ಮೇಶ್ವರದ ಎಪಿಎಂಸಿ ವ್ಯಾಪಾರಸ್ಥರ ಸಂಘದ ಸಭಾಂಗಣದಲ್ಲಿ ಜರುಗಲಿದೆ. ಈ ಕುರಿತು ಶಿಕ್ಷಕ ಜಿ.ಎಸ್. ಗುಡಗೇರಿ ಮಾಹಿತಿ ನೀಡಿದರು. ವರದಿ ನಾಗರಾಜ ಹಣಗಿ, Prajadwani Lakshmeshwar.
ಯಜಮಾನರು ಗುಡಿಗೇರಿ ಮನೆತನದಿಂದ ಬಂದು ನೇಕಾರ ಮನೆತನವನ್ನು ಬೆಳೆಸಿದಂಥ ಸಾವಿತ್ರಮ್ಮ ಶಂಕರಪ್ಪ ಗುಡಿಗೇರಿ ಅನ್ನಂಗಿಲ್ಲ ನಾನು. ನಾವು ಹಳೇದನ್ನ ನೆನೆಸ್ತೇನೆ. ಸ್ವತಂತ್ರ ಪೂರ್ವದೊಳಗೆ ಒಬ್ಬ ಟೀಚರ್ ಆಗಿದ್ದರು, ಸಾವಿತ್ರಿಬಾಯಿ ಫುಲೆ ಅಂತೇಳಿ. ಅವ್ರಿಗೆ ಒಂದು 10% ಅಷ್ಟರ ಇವ್ರು ಹೋಲ್ತಾರ. ಯಾಕಂದ್ರೆ ಎಲ್ಲ ಮಕ್ಕಳನ್ನು ಕಟ್ಕೊಂಡು ಯಜಮಾನ್ರು ತೀರಿದ ನಂತರ ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಇವತ್ತು ಅವರವರೆಲ್ಲ ಅವರ ಕಾಲ ಮೇಲೆ ನಿಂದಿರುವಂತೆ ಮಾಡಿ ಕಣ್ತುಂಬ ಅದನ್ನು ಅನುಭವಿಸ್ತಕ್ಕಂಥ ಹಿರಿಯ ಜೀವಿಯ ಅಮೃತ ಮಹೋತ್ಸವವನ್ನು ಬರುವ ಜೂನ್ 1ನೇ ತಾರೀಕು, ಆ ಅಮ್ಮ ಹುಟ್ಟಿದಂಥ ತಾರೀಕದು ಜೂನ್ 1. ಅವತ್ತಿನ ದಿವಸ ಎಲ್ಲ ಅವರ ಮಕ್ಕಳು, ಮೊಮ್ಮಕ್ಕಳು, ಬಂಧು ಬಳಗದವರು ಸೇರಿಬಿಟ್ಟು ನಮ್ಮ ತಾಯಿ ನಮಗೆ ಎಲ್ಲನೂ ಕೊಟ್ಟಿದ್ದಾಳೆ, ಅವಳಿಗೆ ಏನೂ ಕೊಡೋಕ್ಕಾಗಲ್ಲ, ಕೊನೆ ಪಕ್ಷ ನಾವು ಅವ್ರನ್ನ ಸಂತೋಷ ಆದರೂ ಪಡಿಸೋಣ ಅಂತಕ್ಕಂಥ ದೃಷ್ಟಿಯಿಂದ ಒಂದು ಮೂರ್ನಾಲ್ಕು ಕಾರ್ಯಕ್ರಮಗಳನ್ನು ಅದರೊಳಗೆ ಹಾಕ್ಕೊಂಡು, ಒಂದು ತಾವು ಅತೀವವಾಗಿ ಪ್ರೀತಿ ಮಾಡ್ತಕ್ಕಂಥ ರಾಮಗಿರಿ ಶಾಲೆಗೆ ಒಂದು ಸುಮಾರು ಒಂದು 30-35 ಸಾವಿರ ರೂಪಾಯಿ ಕಿಮ್ಮತ್ತಿನ ವಾಟರ್ ಫಿಲ್ಟರನ್ನು ಅವತ್ತು ಕೊಡ ಮಾಡ್ತಾ ಇದ್ದಾರೆ. 75 ಗೆಳೆಯರ ಬಳಗಕ್ಕೆ ವಸ್ತ್ರದಾನವನ್ನು ಕೂಡ ಮಾಡಿದ್ದಾರೆ. ಅದು ಇರಲಿ ಅಂದ್ಕೊಂಡ್ಬಿಟ್ಟು ಅದರ ಜೊತೆ ಜೊತೆಗೆ 75 ಸಸಿಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವು ಕೂಡ ವೇದಿಕೆ ಮೇಲೆ ಸಾಂಕೇತಿಕ ಸಲ್ಪೆ ಮಾಡಿ 75 ಶಿಕ್ಷಣ ಸಂಸ್ಥೆಗಳಿಗೆ ಅವನು ವಿತರಿಸುವಂಥ ಕಾರ್ಯಕ್ರಮವು ಕೂಡ ಇದರೊಳಗೆ ಐತಿ ಅಂತಕ್ಕಂಥ ವಿಚಾರ. ಇಂಥ ಒಂದು ಅರ್ಥಪೂರ್ಣ ಆಗಿರ್ತಕ್ಕಂಥ ಕಾರ್ಯಕ್ರಮನ ನಾವು ರಾಜಕೀಯೇತರ ಮಾಡಬೇಕು ಅಂತ ತಿಳ್ಕೊಂಡು ವಿಚಾರ ಕೂಡಿದಂಥ ಎಲ್ಲ ನಮ್ಮ ಶಿಕ್ಷಕ ಬಳಗದವರು, ಇತರೆ ಇಲಾಖೆಯವರು, ನಮ್ಮ ಪ್ರೈಮರಿಯ ಅಸೋಸಿಯೇಷನ್ದವರು, ಜೊತೆಗೆ ನಮ್ಮ ನೌಕರರ ಸಂಘದ ಅಸೋಸಿಯೇಷನ್ದವರು ಎಲ್ಲರೂ ಸೇರಿ ಒಂದು ನಿರ್ಣಯ ತಗೊಂಡು, ಹಾಗಾದ್ರೆ ಒಬ್ಬರು ಪೂಜ್ಯರು ಬೇಕು ಅಂದಾಗ ನಮ್ಗೆ ಸಿಕ್ಕಿರ್ತಕ್ಕಂಥ ಪೂಜ್ಯರು ಏನಂದ್ರೆ ನಮ್ಮ ಬೈರ್ನಟ್ಟಿಯ ಶಾಂತಲಿಂಗ ಮಹಾಸ್ವಾಮಿಗಳು ಇದರ ಸಾನ್ನಿಧ್ಯವನ್ನು ಭಾಳ ಸಂತೋಷದಿಂದ, ಶಿಕ್ಷಕರಂದ್ರೆ ಸಾಹಿತ್ಯ ಪ್ರೇಮಿಗಳು, ಅವರು ಕೂಡ ಕನ್ನಡದ ಸಾಹಿತ್ಯಾತ್ಮಕ ಇರ್ತಕ್ಕಂಥ ಸ್ವಾಮೀಜಿ ಆಗಿರೋದ್ರಿಂದ ಸಂತೋಷದಿಂದ ಫೋನ್ ಮುಖಾಂತರನ ಸೋಮಣ್ಣ ಕರೆದು ಗುಟ್ಲೇನ ಒಪ್ಕೊಂಡು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ.